Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಪ್ರಸಾದದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಅಂದರೆ ಈಗ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಯಾವ ಪ್ರಸಾದವನ್ನು ಸಿದ್ಧತೆ ಮಾಡ್ಕೋಬೇಕು, ಅದರಲ್ಲೂ ತುಂಬಾ ಮಾಡಲೇಬೇಕಾದಂಥ ಪ್ರಸಾದ ಯಾವುದು, ಯಾವ ಪ್ರಸಾದ ಮಾಡಲೇಬಾರದು, ಹೀಗೆ ಕೆಲವೊಂದು ಮಾಹಿತಿಗಳನ್ನ ನಾನು ಇವತ್ತು ನಿಮಗೆ ಕೊಡ್ತಾ ಇದ್ದೇನೆ. ನೋಡಿ, ನಾವು ಮೊದಲು ತಿಳ್ಕೊಬೇಕಾಗಿರುವಂಥದ್ದು ಲಕ್ಷ್ಮಿಗೆ ಪ್ರಿಯವಾದ ನೈವೇದ್ಯ ಯಾವುದು ಅಂತೇಳಿ. ಅದರಲ್ಲೂ ಏನಪ್ಪ ಅಂತಂದರೆ, ಅದರಲ್ಲೂ ಬಣ್ಣ ಅಂತ ಬಂದರೆ ಹಳದಿ ಬಣ್ಣ ಮತ್ತು ಬಿಳಿಯ ಬಣ್ಣದ ಪ್ರಸಾದಗಳು. ಅಂದರೆ ನಿಮಗೆ ಉದಾಹರಣೆ ಸಮೇತ ಹೇಳಬೇಕು ಅಂತಂದರೆ, ಈಗ ನಾವು ಕೇಸರಿ ಭಾತ ಹಳದಿ ಬಣ್ಣದಲ್ಲಿ ಇರ್ತದೆ. ಹಾಗೆ ಬಿಳಿಯ ಬಣ್ಣ ಅಂತಂದರೆ ಈಗ ಸಕ್ಕರೆ ಪೊಂಗಲ್ ಆಗಿರ್ಬೋದು, ರವೆ ಉಂಡೆ ಆಗಿರ್ಬೋದು, ಅಕ್ಕಿ ಪಾಯಸ, ಈ ಥರ ಬಿಳಿಯ ಬಣ್ಣದ ಪ್ರಸಾದಗಳು. ಈಗ ಅಮ್ಮನವ್ರಿಗೆ ಪ್ರಿಯವಾದ ಪ್ರಸಾದ ಯಾವುದಪ್ಪ ಅಂತಂದರೆ ಗೂಡನ್ನ, ಅಂದರೆ ಇದು ಬೆಲ್ಲದಲ್ಲಿ ಮಾಡಿರುವಂಥ ಪಾಯಸ ಆಗಿರ್ಬೋದು ಪ್ರಸಾದ. ಅದರ ಜೊತೆಲಿ ಪರಮಾನ್ನ, ಸಿಹಿ ಪೊಂಗಲ್ಲು, ಹೋಳಿಗೆ, ಆಮೇಲೆ ಒಂದು ಖಾರ ಪೊಂಗಲ್ಲು, ಅದ್ರ ಜೊತೆಯಲ್ಲಿ ಈಗ ನಾವು ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ, ರವೆ ಉಂಡೆ, ಇದ್ರ ಜೊತೆಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಿಹಿಯಾದ ಪದಾರ್ಥಗಳನ್ನ ಇಡ್ಬೋದು. ಹಾಗೆಯೇ ಪುಳಿಯೋಗರೆ ಕೂಡ ಇಡ್ಬೋದು, ಅದು ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ನಾವು ಒಂದು ಲಕ್ಷ್ಮೀ ಅಮ್ಮನವ್ರಿಗೆ ಒಂದು ವಿಶೇಷವಾಗಿ ನೈವೇದ್ಯ ಮಾಡಲೇಬೇಕು ಅನ್ನುವಂಥ ಒಂದು ಪ್ರಸಾದ ಅಂತಂದರೆ ಅದು ಶ್ರೀಫಲವಾಗಿರುತ್ತದೆ. ಶ್ರೀಫಲ ಅಂದರೆ ಕಾಯಿ, ಕಾಯಿಯಿಂದ ಮಾಡಿರುವಂಥ ಕಾಯಿ ಹೋಳಿಗೆ ಆಗಿರ್ಬೋದು, ಅಥವಾ ನೀವು ಪ್ರಸಾದಕ್ಕೆ ನನಗೆ ಪಾಯಸ ಮಾಡ್ತೇವೆ, ಅದಕ್ಕೆ ಕಾಯಿಯನ್ನು ಹಾಕಿ ಕೂಡ ಪ್ರಸಾದ ಮಾಡ್ಬೋದು. ಈ ರೀತಿಯಾಗಿ ನೀವು ವಿಶೇಷವಾಗಿ ಅಮ್ಮನವ್ರಿಗೆ ಪ್ರಿಯವಾದ ಒಂದು ಕಾಯಿ ಹೋಳಿಗೆ ಮಾಡುವುದು ತುಂಬಾ ವಿಶೇಷವಾದದ್ದು. ಹಾಗೆಯೇ ಇನ್ನು ಸಿಹಿ ಪೊಂಗಲ್ ಅಂದರೆ ಸಕ್ಕರೆ ಪೊಂಗಲ್, ಅದು ಕೂಡ ಅಮ್ಮನವ್ರಿಗೆ ಪ್ರಿಯವಾದದ್ದು. ಅಂದರೆ ನಾವು ಏನಪ್ಪ ಅಂತಂದರೆ ಶುದ್ಧವಾದ ತುಪ್ಪವನ್ನು ಹಾಕಿ, ಡ್ರೈ ಫ್ರೂಟ್ಸನ್ನೆಲ್ಲ ಹಾಕಿ ಒಂದು ಅಕ್ಕಿ ಪಾಯಸ ಆಗಿರ್ಬೋದು, ಅಥವಾ ನೀವು ಒಂದು ಅವಲಕ್ಕಿಯಿಂದನೂ ಕೂಡ ಆ ಒಂದು ವಿಶೇಷವಾಗಿ ಪ್ರಸಾದ ಮಾಡ್ಬೋದು. ಅಮ್ಮನವ್ರಿಗೆ ಅಕ್ಕಿ ಪಾಯಸ ಮತ್ತು ಅವಲಕ್ಕಿ ಪಾಯಸ ಅಂದರೆ ಭಾಳ ಇಷ್ಟ. ಆ ರೀತಿಯಾಗಿ ನೀವು ಒಂದು ಬದಲಾವಣೆ ಮಾಡಿಕೊಂಡು ಒಂದು ಆ ಪಾಯಸವನ್ನು ಮಾಡ್ಬೋದು. ಆಮೇಲೆ ಈಗಾಗಲೇ ತೆಂಗಿನಕಾಯಿ ಹೇಳಿದ್ದೇನೆ. ತೆಂಗಿನಕಾಯಿ ನೀವು ಕೋಸಂಬರಿ ಮಾಡ್ತೀರಾ, ಕೋಸಂಬರಿಗೂ ಕೂಡ ಹಾಕಿ ಹೆಸರುಬೇಳೆ ಕೋಸಂಬರಿ ಮಾಡಿ, ಅಥವಾ ಹೆಸರುಬೇಳೆ ಪಾಯಸ ಕೂಡ ಅಮ್ಮನವ್ರಿಗೆ ತುಂಬ ಅಂದರೆ ತುಂಬಾ ಪ್ರಿಯವಾದದ್ದು. ಇನ್ನು ಬೇಳೆ ಒಬ್ಬಟ್ಟು, ಅದನ್ನು ತೊಗರಿಬೇಳೆ ಹಾಕಿ ನೀವು ಬೇಳೆ ಒಬ್ಬಟ್ಟು ಮಾಡ್ಬೋದು, ಕಾಯಿ ಹೋಳಿಗೆನೂ ಕೂಡ ಮಾಡ್ಬೋದು. ಆಮೇಲೆ ಪಂಚಾಮೃತವನ್ನು ಮಾಡಿಟ್ಟರೆ ತುಂಬಾ ಒಳ್ಳೆಯದು. ಇನ್ನೊಂದು ಪ್ರಸಾದ ಅಂದರೆ ತುಂಬ ಅಮ್ಮನವ್ರಿಗೆ ಇಷ್ಟವಾದ ಪ್ರಸಾದ ಅಂತಂದರೆ ಮೊಸರನ್ನ. ಆ ಮೊಸರನ್ನಕ್ಕೆ ನೀವು ಒಂದು ಏನಪ್ಪ ಅಂತಂದರೆ ದಾಳಿಂಬೆ ಹಣ್ಣನ್ನು ಹಾಕಿ ನೀವು ಒಂದು ಒಗ್ಗರಣೆ ಹಾಕಿ ನೀವು ಪ್ರಸಾದವಾಗಿ ಇಡಿ, ತುಂಬ ಅಂದರೆ ತುಂಬಾ ಇಷ್ಟವಾದದ್ದು, ಅಮ್ಮನವ್ರಿಗೆ ಪ್ರಿಯವಾದ ಪ್ರಸಾದ ಅಂತೇಳಿ. ಈ ರೀತಿಯಾಗಿ ನೀವೊಂದು ಪ್ರಸಾದ ಇಡಿ. ಏನೇ ನೀವು ಪ್ರಸಾದ ಮಾಡಿದ್ರೂ ಕೂಡ ಅದ್ರ ಮೇಲೆ ಒಂದು ತುಳಸಿ ದಳ ಇಡೋದನ್ನು ಮರಿಬೇಡಿ. ತುಳಸಿ ದಳ ಇಟ್ಟಾಗ ಅದು ಅಮ್ಮನವ್ರಿಗೆ ಸಮರ್ಪಣೆ ಆಗಿದೆ ಅಂತೇಳಿ ಒಂದು ಅರ್ಥ ಬರ್ತದೆ. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನಾವು ಯಾಕೆ ದೇವರಿಗೆ ಇಷ್ಟವಾದ ನೈವೇದ್ಯನೇ ಮಾಡಬೇಕು, ನಮಗೆ ಯಾವ್ದಾರ ಒಂದು ಮಾಡಿ ನಾವು ಒಂದು ಪ್ರಸಾದವಾಗಿ ಇಡ್ಬೋದಲ್ಲ ಅಂತ ನೀವು ಅನ್ಕೋಬೋದು. ನಾನು ಅದಕ್ಕೂ ಕೂಡ ಕಾರಣ ಹೇಳ್ತೇನೆ.
ಈಗ ನೋಡಿ, ಗಣೇಶನಿಗೆ ನಾವು ಮೋದಕ ಇಟ್ಟರೆ ನಮಗೆ ಅನುಗ್ರಹ ಬೇಗನೆ ಆಗುತ್ತೆ ಅಂತೇಳಿ ನಮ್ಮ ಒಂದು ನಂಬಿಕೆ. ಹಾಗೆ ವಿಷ್ಣು ದೇವರು ಅಂತಂದರೆ ಹಾಲಿನಿಂದ ಮಾಡಿದಂಥ ಒಂದು ಖೀರು ಅಥವಾ ಹಳದಿ ಬಣ್ಣದಲ್ಲಿ ಮಾಡಿರುವಂಥ ಕೇಸರಿ ಬಾತ್, ಈ ಒಂದು ಪ್ರಸಾದವನ್ನು ಇಟ್ಟರೆ ತುಂಬ ಒಳ್ಳೆಯದು ಅಂತೇಳಿ. ಅದೇ ರೀತಿಯೇ ನಾವು ಯಾಕೆ ನಾವು ದೇವರಿಗೆ ಅಂದರೆ ಅಮ್ಮನವರಿಗೆ ನಾವು ಇಷ್ಟವಾದ ಪ್ರಸಾದವನ್ನೇ ಇಟ್ಟು ನೈವೇದ್ಯ ಮಾಡಬೇಕು ಅಂತಂದರೆ, ಅಮ್ಮನವರಿಗೆ ಏನಪ್ಪ ಅಂತಂದರೆ ಒಂದು ಪ್ರಸಾದವನ್ನು ಮಾಡಿ ನಾವು ಪೂಜೆಯನ್ನು ಮಾಡಿದಾಗ ಆ ಒಂದು ಶಕ್ತಿ ಹೆಚ್ಚಿನ ಮಟ್ಟದಲ್ಲಿ ಆಕರ್ಷಿತವಾಗುತ್ತದೆ ಅಂತೇಳಿ ಒಂದು ನಂಬಿಕೆ. ಹಾಗಾಗಿ ನಾವು ದೇವರಿಗೆ ನೈವೇದ್ಯ ಎಲ್ಲ ಮಾಡಿದ ನಂತರ ನಾವು ಅದನ್ನು ಪ್ರಸಾದ ರೂಪವಾಗಿ ತೆಗೆದುಕೊಳ್ತೇವೆ ಕುಟುಂಬ ಸಮೇತ. ಆ ರೀತಿ ನಾವು ತೆಗೆದುಕೊಂಡಾಗ ಆ ಶಕ್ತಿ ಕೂಡ ನಮ್ಮ ದೇಹದಲ್ಲಿ ಆಗಿ ನಮಗೆ ಒಂದು ಅನುಗ್ರಹ ಹೆಚ್ಚಾಗುತ್ತದೆ, ಅದರ ಜೊತೆಯಲ್ಲಿ ನಮ್ಮ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಒಂದು ಇಷ್ಟವಾದ ಪ್ರಸಾದವನ್ನು ಇಟ್ಟು ನಾವು ನೈವೇದ್ಯ ಮಾಡ್ತೇವೆ. ಹಾಗಾದರೆ ಈಗ ನಾವು ಅಮ್ಮನವರ ಪೂಜೆ ಮಾಡ್ತೇವೆ, ಎಷ್ಟು ರೀತಿಯ ಪ್ರಸಾದ ಇಡಬೇಕಪ್ಪ ಅಂತ ಅನ್ನುವುದಾದರೆ 5 ರೀತಿಯ 9 ರೀತಿಯ ಖಾದ್ಯಗಳನ್ನು ಇಟ್ಟು ನೀವು ದೇವರಿಗೆ ನೈವೇದ್ಯ ಮಾಡ್ಬೋದು. ಇಂಥದೇ ಮಾಡಬೇಕು ಅಂತಲ್ಲ, ಈಗಾಗಲೇ ನಾನು ತುಂಬ ಥರದ್ದು ನಿಮಗೆ ನೈವೇದ್ಯ ಬಗ್ಗೆ ಹೇಳಿದ್ದೇನೆ. ಅದರಲ್ಲೂ ಪುಳಿಯೋಗರೆ ಯಾವ ಕಾರಣಕ್ಕಪ್ಪ ನಾವು ಮಾಡಬೇಕು ಅಂತಂದರೆ, ನಮಗೆ ಹಿಂದಿನ ಕಾಲದಿಂದನೂ ನೀವು ಗೊತ್ತಿರ್ಬೋದು, ನಿಮ್ಗೆ ಹಿಂದಿನ ಕಾಲದಿಂದಲೂ ಪುಳಿಯೋಗರೆ ಪ್ರಸಾದವಾಗಿ ಇಟ್ಟೇ ಇಡ್ತಾರೆ. ಅದ್ರ ಜೊತೆಲಿ ನೀವು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿಯೂ ಸಹ ನಮಗೆ ಪುಳಿಯೋಗರೆ, ಮೊಸರನ್ನ ಇವು ಅಂತೂ ಕಾಮನ್ ಆಗಿ ಎಲ್ಲ ದೇವಸ್ಥಾನದಲ್ಲೂ ಕೊಡುವಂಥದ್ದು. ಹಾಗಾಗಿ ನಾವು ಕೂಡ ಇದರಲ್ಲಿ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಈಗ ಪುಳಿಯೋಗರೆ ಅಂತಂದರೆ ನಾವು ಅದರಲ್ಲಿ ಮುಖ್ಯವಾಗಿ ಏನು ನೋಡ್ತೇವೆ ಅಂತಂದರೆ ಹುಣಸೆ ರಸ, ಅಂದರೆ ಹುಣಸೆ ಹುಳಿಯನ್ನು ಅದನ್ನೇ ನಾವು ಪ್ರಧಾನವಾಗಿ ಇಟ್ಕೊಂಡು ಅದಕ್ಕೆ ನಾವು ಎಲ್ಲ ರೀತಿಯ ಒಂದು ವಸ್ತುಗಳನ್ನು ಹಾಕಿ ಒಂದು ಪ್ರಸಾದವನ್ನು ಮಾಡಿ ನಾವು ದೇವರಿಗೆ ನೈವೇದ್ಯ ಮಾಡ್ತೇವೆ. ಆ ಒಂದು ಪ್ರಸಾದದಿಂದ ಲಕ್ಷ್ಮೀ ಅಮ್ಮನವರು ಬೇಗನೆ ಪ್ರಸನ್ನರಾಗಿ ನಮಗೆ ಅನುಗ್ರಹ ಮಾಡ್ತಾರೆ ಅಂತ ಒಂದು ನಂಬಿಕೆ ಮೇಲೆ ನಾವು ಒಂದು ಪುಳಿಯೋಗರೆ ಮಾಡ್ತೇವೆ. ಪುಳಿಯೋಗರೆ ವಿಶೇಷವಾದ ಪ್ರಸಾದವಾಗಿರುತ್ತದೆ. ಈಗ ನಾನು ತಿಳಿಸಿಕೊಟ್ಟಿರುವಂಥ ಪ್ರಸಾದಗಳಲ್ಲಿ ಯಾವುದೇ ಒಂದು ಪ್ರಸಾದವಾದರೂ ನಿಮ್ಮ ಶಕ್ತಿಗನುಗುಣವಾಗಿ ನೀವು ಮಾಡ್ಕೋಬೋದು. ಅದರಲ್ಲಿ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ತುಪ್ಪ, ಡ್ರೈ ಫ್ರೂಟ್ಸು, ಕಾಯಿ ಇವೇ ಹೆಚ್ಚಿನ ಮಟ್ಟದಲ್ಲಿ ಬಳಸಿ ಈ ಒಂದು ಪ್ರಸಾದವನ್ನಾಗಿ ಮಾಡಿ, ಅದು ತುಂಬಾ ವಿಶೇಷವಾದದ್ದು. ಈಗ ನಾವು ದೇವರ ನೈವೇದ್ಯವಾಗಿ ಯಾವ ಪ್ರಸಾದವನ್ನು ಇಡಲೇಬಾರದು ಅಂತಂದರೆ, ಈಗ ನಾನು ಹೇಳಿರುವಂಥ ಮಾಹಿತಿಯಲ್ಲಿ ಎಲ್ಲ ಪ್ರಸಾದವನ್ನು ಇಡ್ಬೋದು, ಆದರೆ ಯಾವ ರೀತಿ ಇಡಬಾರ್ದು ಅನ್ನುವುದಾದರೆ, ಅಂದರೆ ತಂಗಳದನ್ನಕ್ಕಿಂತ ಉಳಿದಿರುವಂಥದ್ದು, ಈಗ ನಾವು ಸ್ಟೋರ್ ಮಾಡಿರುವಂಥದ್ದು. ನಿಮ್ಗೆ ಇನ್ನೂ ಸರಳವಾಗಿ ಹೇಳ್ಬೇಕಂದ್ರೆ ಸ್ಟೋರ್ ಮಾಡಿರೋದು ಅಂತಂದರೆ ಈಗ ಖಾರದ ಪುಡಿ, ಕೊತ್ತಂಬರಿ ಕಾಳು ಪುಡಿ ಇವೆಲ್ಲ ನಾವು ಸ್ಟೋರ್ ಮಾಡಿಟ್ಟಿರ್ತೇವೆ. ಅಂಥದ್ದನ್ನೆಲ್ಲ ನಾವು ಉಪಯೋಗಿಸೋದಕ್ಕೆ ಹೋಗಬಾರ್ದು. ಆದಷ್ಟು ಫ್ರೆಶ್ ಆಗಿ ಆ ಒಂದು ಸಮಯದಲ್ಲಿ ನೀವು ತೆಗೆದುಕೊಂಡು ಬಂದು ಪ್ರಸಾದವಾಗಿ ನೈವೇದ್ಯ ಮಾಡಬೇಕು. ಈಗ ಕಾಳುಮೆಣಸು, ಜೀರಿಗೆ, ಕೊತ್ತಂಬರಿ ಕಾಳು, ಒಣಮೆಣಸಿನ್ಕಾಯಿ ಈ ರೀತಿಯಾಗಿ ಉಪಯೋಗಿಸ್ಕೊಳ್ಳಿ. ನಾವು ಈಗಾಗಲೇ ಪೌಡರ್ ಮಾಡಿಟ್ಟಿರುವುದನ್ನು ನೀವು ಉಪಯೋಗಿಸೋದಕ್ಕೆ ಹೋಗಬೇಡಿ. ಆಮೇಲೆ ಬೆಳಗ್ಗೆ ಮಾಡಿರುವಂಥ ಪ್ರಸಾದವನ್ನು ಸಾಯಂಕಾಲ ಇಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಬೆಳಗ್ಗೆ ದೇವರಿಗೆ ನೈವೇದ್ಯ ಮಾಡಿರ್ತೀವಿ, ನಾವು ಅದನ್ನೆಲ್ಲ ನಾವು ಪ್ರಸಾದ ತೆಗೆದುಕೊಂಡಿರ್ತೇವೆ. ನಾವು ಆಗ ಅಂದರೂ ಕೂಡ ನಾವು ಸಪ್ರೇಟಾಗಿ ತೆಗೆದಿಟ್ಟು ನಾವು ಸಾಯಂಕಾಲ ಅದು ಮಾಡೋದು ಬೇಡ. ಆದಷ್ಟು ಆ ಒಂದು ಸಮಯದಲ್ಲೇ, ಈಗ ಯಾವಾಗ ನೀವು ನೈವೇದ್ಯ ಮಾಡ್ತೀರ, ಸಾಯಂಕಾಲ ಮಾಡಿದ್ರೆ ಸಾಯಂಕಾಲನೇ ನೀವು ಒಂದು ಅಡುಗೆಯನ್ನು ಮಾಡಿ ಸಾಯಂಕಾಲ ನೈವೇದ್ಯ ಮಾಡಿ, ಅಥವಾ ನೀವು ಬೆಳಗ್ಗೆ ಮಾಡಿದ್ರೆ ಬೆಳಗ್ಗೆನೇ ಮಾಡಿ. ಈ ರೀತಿಯಾಗಿ ಬೆಳಗ್ಗೆ ಮಾಡಿರೋದು ಸಂಜೆ ಇಡೋದಕ್ಕೆ ಹೋಗಬೇಡಿ. ಆದಷ್ಟು ಆ ಸಮಯದಲ್ಲೇ ಮಾಡಿಕೊಂಡು ಒಂದು ಪ್ರಸಾದ ನೈವೇದ್ಯ ಮಾಡಿ. ನಿಮಗೆ ಈಗ ಒಂದು ಏನಪ್ಪ ಅಂತಂದರೆ ನಮ್ಮ ಒಂದು ಸಮಯದ ಒಂದು ಅಭಾವದಿಂದ ಯಾವುದೂ ಮಾಡೋದಕ್ಕೆ ಆಗೋದಿಲ್ಲ ನಮಗೆ ಪ್ರಸಾದ ಅಂತಂದರೆ. ಸಿಂಪಲ್ಲಾಗಿ ಮೊಸರನ್ನಕ್ಕೆ ದಾಳಿಂಬ್ರೆ ಹಣ್ಣು ಹಾಕಿ ನೀವು ಪ್ರಸಾದ ಮಾಡೋದ್ರಿಂದ ಅಮ್ಮನವರಿಗೆ ಭಾಳ ಅಂದರೆ ಭಾಳ ಪ್ರಿಯವಾದದ್ದು. ಅದರ ಜೊತೆಯಲ್ಲಿ ಶ್ರೀಫಲ ಅಂದರೆ ತೆಂಗಿನಕಾಯಿ ಲಕ್ಷ್ಮೀ ಸಂಕೇತ. ಹಾಗಾಗಿ ತೆಂಗಿನಕಾಯಿಯನ್ನು ಬಳಸಿ ನೀವು ಕೋಸಂಬರಿ ಅಥವಾ ಪಾಯಸವನ್ನು ಮಾಡಿ ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಅದರ ಜೊತೆಲಿ ಅವಲಕ್ಕಿ ಪಾಯಸ, ಇದು ಇಷ್ಟನ್ನು ನೀವು ದೇವರಿಗೆ ಒಂದು ಅರ್ಪಣೆ ಮಾಡಿದರೆ ಲಕ್ಷ್ಮೀ ಅಮ್ಮನವರ ಒಂದು ಅನುಗ್ರಹ ನಿಮಗೆ ಬೇಗನೆ ಸಿಗ್ತಾ ಹೋಗುತ್ತದೆ. ನೋಡಿ, ನಾನು ನಿಮಗೆ ವೈಯಕ್ತಿಕವಾಗಿ ಹೇಳೋದೇನಂತಂದರೆ ತುಂಬ ಆಡಂಬರ ಬೇಡ, ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಶಕ್ತಿಗೆ ಅನುಗುಣವಾಗಿ ಪ್ರಸಾದ ಮಾಡಿ, ಪೂಜೆ ಮಾಡಿ, ಇವೆಲ್ಲವನ್ನು ನೀವು ಮಾಡಿಕೊಂಡು ದೇವರಿಗೆ ಒಂದು ಭಕ್ತಿಯಿಂದ, ನಂಬಿಕೆಯಿಂದ, ಪ್ರೀತಿಯಿಂದ ಪೂಜೆ ಮಾಡಿ ಅಷ್ಟೇ ಸಾಕು. ಅಮ್ಮನವರ ಅನುಗ್ರಹ ನಿಮಗೆ ಸಿಕ್ಕೇ ಸಿಗ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಒಂದು ಪ್ರಸಾದದ ಬಗ್ಗೆ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.